Arpit.
Arpit, okay, next.
Rudra.
Okay.
Bhima.
Bhima.
Like ಅಷ್ಟೇ ಸದ್ಯಕ್ಕೆ.
ಯಾರ್ಯಾರು ಇದ್ದೀರಾ ಎಲ್ಲರಿಗೂ ಶೇರ್ ಮಾಡಿಬಿಟ್ರಪ್ಪ, ತುಂಬ ಇಷ್ಟ ಆಗಿರೋ ಹೆಸರಂತೆ ಬಸ್ ನೋಡ್ಕೊಬಿಡಿ, ಶೇರ್ ಮಾಡಿಬಿಡಿ.
ಓ, ಹಂಗಂತಿಲ್ಲ ಅಂದ್ರೆ ನಾನು ಲೈಕ್ ನನ್ ಬಾಯ್ ಫ್ರೆಂಡ್ಸ್ ಎಲ್ಲ ನೇಮ್ ಹೇಳ್ತೀನಿ. ರಮೇಶ್, ಪ್ರಮೋದ್, ಸುರೇಶ್, ಲೈಕ್ ಕಾರ್ತಿಕ್, ಲೈಕ್ ಪ್ರವೀಣ್, ಅಂಬರೀಶ್, ಮತ್ತೆ ಯಾರಿದ್ದಾರೆ? ಅಂಬರೀಶ್ ಮತ್ತೆ ಯಾರಿದ್ದಾರೆ? ಲೈಕ್ ತುಂಬಾ ಜನ ಇದ್ದಾರೆ. ಕೃಷ್ಣ, ಪ್ರಮೋದ್, ಆ, ಪವನ್.
ಹ್ಞೂ.
ಪವನ್ ಆದ್ಮೇಲೆ ಮತ್ತೆ ಯಾರಿದ್ದಾರೆ? ಲೈಕ್ ತುಂಬಾ ಜನ ಇದ್ದಾರೆ. ನೇಮ್ ನೇಮ್ ಮರ್ತೋಗ್ಬಿಟ್ಟಿದ್ದೀನ.
ಸೊ <clears throat> ಈಗ ಹೆಂಗೋ ವಿಡಿಯೋ ಪಬ್ಲಿಕ್ ಟಾಕ್ಸ್ ಎಲ್ಲ ಮಾಡ್ತಾ ಇದ್ದೀರಾ, ನಿಮ್ಮದು ವೀಡಿಯೋಸು ನೋಡಿದೆ ನಾನು. ಅದನ್ನು ಬಿಟ್ಟು
ಹಾ.
ನಿಮ್ಮದು ಇನ್ನೊಂದು ಆ್ಯಪ್ ಇದೆ.
ಹಾ.
ಅದು ಯಾವ ಆ್ಯಪು ಅಂತ ಹೇಳ್ತೀರಾ?
ಏ, ಹೇಳಕ್ಕಾಗಲ್ಲ. No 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 no. ತುಂಬಾ ಜನ ನನ್ಗೆ ಅದ್ರಲ್ಲೆಲ್ಲ ಮೆಸೇಜ್ ಮಾಡ್ತಾರೆ ಅಲ್ವಾ?
ಹಾಂ.
ಇನ್ ಕೇಸ್ ನೀವು ಮೆಸೇಜ್ ಮಾಡ್ತೀರಾ ಅನ್ಸುತ್ತೆ ಅಲ್ವಾ? ಡೇಟಿಂಗ್ ಆಪ್ ಅಲ್ಲಿ ಲೈಕ್ ಸರ್ಚ್ ಮಾಡ್ತಾ ಇದ್ದೇನೆ.
ಓಕೆ.
ಲೈಕ್ ನನ್ಗೆ ಬೇಕಾಗಿರೋಂತ ಡೇಟ್ಸ್ ಯಾರು ಇಲ್ಲ.
ಓಕೆ, ಹಾಂ.
ನನ್ಗೆ ಹೆಂಗಿರ್ಬೇಕು ಅಂತ ಹೇಳಿದ್ರೆ, ಲೈಕ್ ಅದ್ ಯಾವ್ದೋ ಒಂದ್ ಫಾನ್ ವಿಡಿಯೋಗಳು ಬರ್ತಾವ, ನಾನು ಅವನ ಹೆಸರು ಏನ್ರಿ ಅವನ ಹೆಸರು?
ಸರಿ, ಓಕೆ. ನಿಮ್ಮ ಪ್ರಾನ್ ಸ್ಟಾರ್ ಯಾರು ಇಷ್ಟ ನಿಮಗೆ?
ಲೈಕ್ ಅವ್ರ ಹೆಸರು ನನ್ಗೆ ಗೊತ್ತಿಲ್ಲಪ್ಪ.
ಜಾನಿ ಸಿನ್ಸಾ?
ಬಾಯ್ ಅದೇ. ಹಾ, ಎಸ್, ಬೋಳ.
ನಿಮ್ಗೆ ಅವ್ರು ಇಷ್ಟನಾ?
ಹಾ, ಸಖತ್ತಾಗವನ ಅಲ್ವಾ? ತಲೆಯಲ್ಲಿ ಕೂದ್ಲಿಲ್ಲ ಅಂದ್ರೂ ಪರವಾಗಿಲ್ಲ, I like. ಅದಲ್ಲ, ನಿಮ್ಗೆ ಇಷ್ಟ?
ನನಗೆ ಫೇವ್ರೆಟ್ ಪಾನ್ ಸ್ಟಾರು ನನ್ನ ಎಕ್ಸ್ ಗರ್ಲ್ ಫ್ರೆಂಡ್.
ಓ, ನಮ್ಗೆ ಎಕ್ಸ್ ಬಾಯ್ ಫ್ರೆಂಡ್ ಇಲ್ಲ, ಎಕ್ಸ್ ಎಕ್ಸ್ ಬಾಯ್ ಫ್ರೆಂಡ್ ಇದಾರೆ.
ಹ್ಞೂ.
ಎಕ್ಸ್ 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 ಯಾಕೋ ಹಾಕಿದ್ರು ಮುಗಿಯಲ್ಲ ಅನ್ಸುತ್ತೆ. ಓಕೆ, ನಾನೊಂದು ನಿಮ್ ಪ್ರಶ್ನೆ ಕೇಳ್ತೀನಿ. ದಿನಕ್ಕೆ ನೀವು ಎಷ್ಟು ಸರಿ ಕಾನೂನ್ನ ಕೈಗೆ ತಗೊಂತೀರಾ?
ಕಾನೂನು ಕೈಗೆ ತಗೊಳ್ಳೋದಲ್ಲ ನಾನು.
ಹಾ.
ಲೈಕ್
ಕಾನೂನ್ನೇ ತರ್ಸ್ಬಿಡ್ತೀರಾ ಮನೆಗೆ?
ಹಾಂ.
ಓ ಮೈ ಗಾಡ್, ಲೆಜೆಂಡ್ಸ್ ಅಪ್ಪ ನೀವೆಲ್ಲ, ಏನ್ ಮಾಡೋದು? ಹಾ.
ನೀವು ನಿಮ್ಮದು ಫೇವ್ರೆಟ್ ಪೊಸಿಷನ್ ಯಾವುದು?
ಮೇಕಪ್ ಹೊಟ್ಟೋಗ್ಬಿಡುತ್ತೆ ಇವಾಗ ಅತ್ತ ಅಂತ ಹೇಳಿದ್ರೆ.
ಹೋಗ್ಬಿಡಿ ಅಂದೆ.
ನನ್ಗೆ ಗೊತ್ತಿದೆ.
ಯಾವುದು?
Always boys favourite position doggy.
ಹ್ಞೂ, ಡಾಗಿ ಅದು ನಾರ್ಮಲ್ ಆಗಿ ಮಾಡ್ತಾರೆ, ಬಟ್ 69 ಇದೆ, ಆಮೇಲೆ ಮಿಲ್ಟ್ರಿ ಇದೆ,
ಇದು ಮಿಲ್ಟ್ರಿ ಅಂದ್ರೆ ಏನು?
ಅದೊಂಥರ ಬರುತ್ತೆ. ಆಮೇಲೆ ಮಿಷಿನರಿ ಇದೆ.
ಅದೊಂಥರ ಅಂದ್ರೆ
ನನ್ನ ಫೇವ್ರೇಟ್ ಬಂದು ಮಿಷಿನರಿ ಮತ್ತು 69 ಏನೋ ಒಂದಷ್ಟು ಇವೆ ನಮ್ಮದು.
ಒಂದು ನಾನ್ ಒಂದ್ ಪ್ರಶ್ನೆ ಕೇಳ್ತೀನಿ. ಹಾಕದೆ ಒಂದೇ ಜಾಗದಲ್ಲಿ ಅದೆಲ್ಲ ಸ್ಟೈಲ್ಸ್ ಬೇಕಾ?
ಹಾಂ, ಆ್ಯಕ್ಚುಲಿ ನೀವು ಯಾವ್ಯಾವ ಥರ, ನೀವು ಯಾವ್ಯಾವ ಆ್ಯಂಗಲ್ ಯೂಸ್ ಮಾಡ್ತೀರೋ ಆ ಆ್ಯಂಗಲಿಂದ ಒಂದೊಂದು ಬಾಡಿ ಪೇಯ್ನ್ ಆಗುತ್ತೆ, ಒಂದೊಂದು blood pressures on and off ಆಗುತ್ತೆ. ಸೊ ಎಲ್ಲದಕ್ಕೂ ಒಂದು ರೀಸನ್ ಇರೋದಕ್ಕೇ ಅಂದರೆ ಇದನ್ನಿಡೋದು. ಸೊ ವೇರಿಯೇಷನ್ ಇರುತ್ತೆ, ಲೈಕ್ ಏನದೇ ಪೊಸಿಷನ್ ಅಂತ ಇಡೋದು. ಸೊ ನೀವು ಡಾಗಿ ಪೊಸಿಷನ್ ಇಲ್ಲ ಡಾಗಿ ಪೊಸಿಷನ್ ಮಾಡಿದ್ರೆ ಬ್ಯಾಕ್ ಪೇಯ್ನ್ ಜಾಸ್ತಿ ಬರಲ್ಲ.
ಅಪ್ಪ, ನಾನಿನ್ನೂ ಚಿಕ್ಕ ಹುಡ್ಗಿಪ್ಪ. ನಾನಿನ್ನೂ ಚಿಕ್ಕ ಹುಡ್ಗಿಪ್ಪ, ನನ್ಗೇನು ಗೊತ್ತಿಲ್ಲ ನೋಡಿ.
ಹಿಂಗಂದಂದೇ ಹಾಳು ಮಾಡಿಬಿಡ್ತೀರ ಎಲ್ಲ.
ಅಯ್ಯೋ, ನಿಮ್ ಕೆಳಗಡೆ ಏನೋ ಸೋರ್ತಾ ಇದೆ ನೋಡಿ ಸ್ವಲ್ಪ. ಏಯ್ ನೋಡಿ ನೋಡಿ ನೋಡಿ, ನಾನ್ ನೋಡ್ದೆ.
ನಮ್ದು ಇಷ್ಟಕ್ಕೆಲ್ಲ ಸೋರಲ್ಲ,
ಹಾ.
ನಮ್ದು ಇಷ್ಟಕ್ಕೆಲ್ಲ ಸೋರಲ್ಲ ರೀ.
ಆ,
ಅಯ್ಯೋ ಏಕೆ ದಯವಿಟ್ಟು
ನಾವು ಗೊತ್ತಲ್ಲ, ಬಿಟ್ಟ ಅಂತಂದ್ರೆ ಬೆಂಕಿನೇ ಹಚ್ಬಿಡ್ತೀವಿ.
ಮಾಡಿ ಇನ್ನೊಂದ್ಸತಿ ನೋಡೋಣ, ಮಾಡಿ ಇನ್ನೊಂದ್ಸತಿ
ವಿತೌಟ್ ಫೈರ್. ಹಾ. ಹಾ, ನಾನ್ ನಿಮ್ಗೆ ಇನ್ನೊಂದ್ ಪ್ರಶ್ನೆ ಕೇಳ್ತೀನಿ.
ಕೇಳಿ.
ಓಕೆನಾ? ಹುಡುಗರ್ಗೆ ಲೈಕ್ ಜಾಸ್ತಿ ಟೆಂಪ್ಟ್ ಆಗ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ನಾನು ತುಂಬಾ ಕಡೆ ನಾನು ಕೇಳ್ಪಟ್ಟಿದ್ದೀನಿ, ಲೈಕ್ ಕೆಲವೊಂದ್ ಹುಡುಗರು ಕೆಲವೊಂದ್ ನೋಡ್ಬಿಟ್ಟು ಟೆಂಪ್ಟ್ ಆಗ್ತಾರೆ. ಕೆಲವೊಬ್ರು ಹುಡುಗರು ಬೂಟ್ಸ್ ನೋಡ್ಬಿಟ್ಟು ಟೆಂಪ್ಟ್ ಆಗ್ತಾರೆ, ಕೆಲವೊಬ್ರು ನೋಸ್ ಪಿನ್ನು, ಲಿಪ್ಸು, I. ನಿಮ್ಗೆ ಯಾವ್ದ್ರಲ್ಲಿ ತುಂಬಾ ಟೆಂಪ್ಟ್ ಆಗುತ್ತೆ?
ನನಗೆ ಸೊಂಟ ಮತ್ತು ತೊಡೆ, ಸೊಂಟ ಮತ್ತು ತೊಡೆ ಬಿಡಿಯೋದು.
ಯಾಕೆ?
ಗಾಳಿ ಬರಲ್ಲ.
ಅಣ್ಣ ಫುಲ್ ರೆಸ್ಟ್
ಏನೋ ಕೇಳಬೇಕು ಅಂದ್ಕೊಂಡೆ, ಮರ್ತೆ ಹೊಂಟೋಯ್ತು. ಛೇ.
ನಿಮ್ಗೋಸ್ಕರ. ನೀವು ನಗ್ಗಿದ್ರೆ ಫುಲ್ ಹೊಟ್ಟೋಗ್ಬಿಡುತ್ತೆ. ಕಣ್ ಮುಚ್ಕೊಳ್ಳಿ ನೀವು.
ಹ್ಞೂ.
ಬಟ್ ನನ್ ಸೌಂಡ್ ಕೊಡಕ್ಕಿಂತ ಮುಂಚೆಗೆ ಒಂದ್ ಷರತ್ತು, ನಿಮ್ ಕೈ ಎರಡು ಕ್ಲೀನ್ ಆಗಿ ಮಾಡ್ಕೊಳ್ಳಿ.
<laughs> ಸರಿ, ಓಕೆ.
ಕೈ ಕೆಳಗಡೆ ಇಟ್ಬಿಟ್ಟು ನನ್ ಸೌಂಡ್ ಕೊಡಿ ಅಂತ ಬಿಟ್ಟು ಹೇಳ್ತಾ ಇದ್ರೆ ನಾನು ಏನ್ ತಿಳ್ಕೊಬೇಕು?
ಹ್ಞೂ, ಸರಿ, ಓಕೆ.
ಇವಾಗ ಎರಡು ಕಾಲು ಎತ್ಬೇಕು. ಕಾಲಿಂದ ಹಿಂಗ್ ಮಾಡ್ಕೊಂಡ್ರೆ ಏನ್ ಮಾಡೋದು? ಓಕೆ, ಲೈಕ್ ನಾನೊಂದ್ ಸೌಂಡ್ ಕೊಡ್ತೀನಿ, ಆಮೇಲೆ ಲೈಕ್ ಓಕೆ, ಇವಾಗ ಎಲ್ಲರೂ ಹೇಳ್ತಾರೆ ಹುಡ್ಗಿರು ಈ ತರ ಸೌಂಡ್ ಕೊಡ್ತಾರೆ ಅಂತ ಕಾಮನ್ ಆಗಿ. ಹುಡುಗರು ಯಾವ ತರ ಸೌಂಡ್ ಕೊಡ್ತಾರೆ?
ನಾನು ಯಾವತ್ತೂ ಸೌಂಡ್ ಕೊಟ್ಟಿಲ್ಲ. ನಾನು ಸ್ಲ್ಯಾಪ್ ಮಾಡೋದು ಜಾಸ್ತಿ.
Clap means what?
Like madly madly sex ಅಂತಾರಲ್ಲ, ಹೊಡೆದಾಟ ಬಡ್ದಾಟ ಮಾಡಿಕೊಂಡು, ಬಟ್ಟೆ ಹರಿದಾಕೊಂಡು, ಬಟ್ಟೆ ಗಿಟ್ಟೆ ಎಲ್ಲ ಹರಿದಾಕ್ಬಿಟ್ಟೆಲ್ಲ ಮಾಡ್ತಾರಲ್ಲ, ಆ ಥರ ಆ ಥರ ನಮಗೆ ಮ್ಯಾಡಾಗಿ.
Oh Gangubai, BDSM BDSM BDSM. ಮತ್ತೆ
ಸಾಕು ಸಾಕು, ದಯವಿಟ್ಟು ಸಾಕು,
ಲೈಕ್ ನಾನು ಲೈಕ್ ಯಾರಾದ್ರೂ ನನ್ ಫ್ರೆಂಡ್ಸ್ ಮನೇಲಿ ಬಂದ ಅಂತ ಹೇಳ್ದ ಅಂದ್ರೆ, ಲೈಕ್ ಅವ್ನ್ ಯಾರಾದ್ರೂ ಅವ್ರ ಹುಡ್ಗಿ ಜೊತೆ ಯಾರಾದ್ರೂ ಜೊತೆ ಮಾತಾಡ್ಬೇಕು ಅಂತಂದ್ರೆ ಇದೊಂದ್ ಸೌಂಡ್ ಕೊಡ್ತೇನೆ ಅಂದ್ಬಿಟ್ಟು ಅವ್ನ್ ಸಡನ್ ಆಗಿ ಬಂದ್ ಕಟ್ಟೆ ಬರ್ಬಿಡ್ತಾನೆ, ಎಲ್ಲೋ ಇದ್ಯಾ, ಯಾರ್ ಜೊತೆನೋ ಇದ್ಯಾ ಅಂತ. ಅಪ್ಪ, ನಾನ್ ಕೆಲವೊಂದು ಆಟೋದಲ್ಲಿನೂ ಹೋಗೋವಾಗನು ಕೆಲವೊಂದು ಆಟೋ ಅಲ್ಲಿ ಹೋಗ್ತಾ ಇರ್ತೀನಿ, ಇಲ್ಲಾಂದ್ರೆ ಕಾರಲ್ಲಿ ಹೋಗ್ತಾ ಇರ್ತೀನಿ. ಯಾನಾದ್ರೂ ಸಖತ್ತಾಗಿ ಇರ್ಬೇಕಂತ ಹುಡ್ಗ ಕಾಣಿಸ್ತಾನೆ ಅಂತೀನಿ, ಕೇಳ್ಸಲ್ವಾ ಅಲ್ವಾ ಅವ್ನ್ಗೆ? ತಲೆಗ್ ನೆತ್ತಿ ಏರ್ತು ಅಂತ ಅಂದ್ರೆ ಈ ಸೌಂಡ್ ಕೊಟ್ಬಿಟ್ಟು ಸುಮ್ಮನೆ ಬರೆದ್ ಬಿಡ್ತೀನಿ.
ದಯವಿಟ್ಟು ಬೇಡ ಸೌಂಡ್ ಇವಾಗ.
ಅವ್ನ್ ರಾತ್ರಿ ಫುಲ್ ನನ್ ನೆನ್ಸ್ಕೊಂಡ್ಬಿಟ್ಟು ಕೈಯಲ್ಲಿ ಹಿಂಗ್ ಇಟ್ಕೊಂಡ್ಬಿಟ್ಟು ಮಲ್ಕೋಬೇಕು, ಲೈಕ್ ಹೃದಯನ ಹಿಂಗೆ ಹಿಂಗ್ ಇಟ್ಕೊಂಡ್ಬಿಟ್ಟು ಮಲ್ಕೋಬೇಕು.
ಜೊತೆ ಮಾತಾಡಿ ತುಂಬ ಖುಷಿ ಆಯಿತು.
ಮತ್ತೆ ಏನೇನಾಯ್ತು
ಏನಿಲ್ಲ,
ಇವತ್ ಫುಲ್ ಅಣ್ಣ? ಇವತ್ ಫುಲ್ ನೈಟ್ ಡ್ಯೂಟಿನ ಇವತ್ತು? ಓಕೆ ಪಾ, ಹಾ, thank you.
Thank you, ಮತ್ತೆ ಸಿಕ್ಕಿದ್ದಕ್ಕೆ ಧನ್ಯವಾದಗಳು.
ಹಾ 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 ಹಾ, ಸಿಗ್ತಾ ಇರೋಣ.
ಮತ್ತೆ ಸಿಗೋಣ. ಹ್ಞೂ, ಬಾಯ್.
ಹಾ, ಬಾಯ್.
ಜೈ ಕರ್ನಾಟಕ. ಮತ್ತೆ
ನಮ್ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ವೆರಿ ವೆರಿ ಸಾರಿ.
ಇಲ್ಲ, ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿತ್ತು ಅಂದರೆ ಸಾರಿ.
ಬಾಯ್. ಏ ನೋ, ಜಸ್ಟ್ ಎಂಟರ್ಟೈನ್ಮೆಂಟ್ ಅಲ್ವಾ, ಖುಷಿಯಾಗಿರಿ, ನಗ್ತಾ ಇರಿ. ನಮ್ ಕೆಲ್ಸ ಏನು ಅಂತ ಇಲ್ಲ ಅಂದ್ರೆ ಎಲ್ರಿಗೂ ನಗ್ತದು, ಹೌದಲ್ವಾ?
Thank you so much, bye. ಹಾಂ,
Thank you ಪಾ, ಬಾಯ್.
thank you, bye.